ಮತ್ತೆ ಸಿಗುವರೇನು ಉಮೇಶನ ಮರಳಿ ಬರುವರೇನು, ಉಮೇಶನ ಮರಳಿ ಬರುವರೇನು. ದುಡ್ಡುಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗಗಳು ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನು, ಉಮೇಶನ ಮರಳಿ ಬರುವರೇನು, ಉಮೇಶನ ಮರಳಿ ಬರುವರೇನು. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ. ಬಂದ ಕಷ್ಟಗಳ ಸಹಿಸದ ತಾಯಿ ನಿನ್ನ ನಂಬಿತಲ್ಲ, ಬಂದ ಕಷ್ಟಗಳ ಸಹಿಸದ ತಾಯಿ ನಿನ್ನ ನಂಬಿತಲ್ಲ. ತಾನು ಕೊರಗಿ ನಿನ್ನ ತೋಟ ಬೆಳೆಸಿದಂತೆ ಬೆಳೆಸಿ ಬಿಟ್ಟಳಲ್ಲ. ಒಬ್ಬ ಮಗ ನೀ ಆದರೆ ಅಂತ ತಾಯಿ ತಿಳಿಯಿತಲ್ಲ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲ. ದುಡ್ಡು ಕೊಟ್ಟು ಬೇಕಾದು ಸಿಗುತ್ತದೆ ಈ ಜಗಗಳು ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಬರುವಳೇನು, ನಮ್ಮ ಮರಳಿ ಬರುವಳೇನು, ನಮ್ಮ ಮರಳಿ ಬರುವಳೇನು. ಕೂಲಿ ನಾಲಿ ಮಾಡಿ ಸಾಲೆಗಾಕಿದಳು ಜಾಣನಾಗಲಂತ, ಚಿನ್ನದಂತವನು ಹೆಣ್ಣು ನೋಡ್ಯಾಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಸಾಲೆಗಾಕಿದಳು ಜಾಣನಾಗಲಂತ, ಚಿನ್ನದಂತವನು ಹೆಣ್ಣು ನೋಡ್ಯಾಳು ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದ ಬಳ್ಳಿಯ ಬಲಂತ, ಸಾಲ ಸೂಲ ಮಾಡಿ ಮದುವೆ ಮಾಡಿದ ಬಳ್ಳಿಯ ಬಲಂತ.
ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತೆಯೊಳಗೆ ಇದ್ದ. ಮುಪಿನ ತಾಯಿ ಏನೇನು ಕನಸ ಕಟ್ಟಿಕೊಂಡು ಕುಂತಿದ್ದ, ಕನಸು ಕನಸಾಗೆ ಉಳಿದ.
ದುಡ್ಡುಕೊಟ್ಟರೆ ಬೇಕಾದು ಸಿಗುತೈತೆ ಈ ಜಗದಲ್ಲೂ ಕಾಣೋ, ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ
ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಮಗಳಿಗಿಂತ ಹೆಚ್ಚಿನ ಪ್ರೀತಿ ಸೊಸೆಯ ಕಂಡಳಲ್ಲ, ಸೊತ್ತಿನ ಸೊಸೆಯು ತಾಯಿಯಾಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿನ ಸೊಸೆಯ ಕಂಡಳಲ್ಲ, ಸೊತ್ತಿನ ಸೊಸೆಯು ತಾಯಿಯಾಕೆ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ್ಕೆ ಸುಖವೆನ್ನುವುದು ಈ ಸೊಸೆಗಿರಲಿಲ್ಲ. ಸೋತ ಶರೀರಕ್ಕೆ ಸುಖವೆನ್ನುವುದು ಈ ಸೊಸೆಗಿರಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೂಡ ತಾಯಿಗಾಕಳಲ್ಲ. ಮಗನಿಗೆ ಹೇಳಿದರೆ ಅಳಸಿದ ಕೂಡ ತಾಯಿ ತಿಂದಳಲ್ಲ, ಅದನ್ನು ಯಾರಿಗೇಳಲಿಲ್ಲ.
ದುಡ್ಡುಕೊಟ್ಟರೆ ಬೇಕಾದು ಸಿಗುತೈತೆ ಈ ಜಗದಲ್ಲೂ ಕಾಣೋ, ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ
ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂತಾಳು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳು, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂತಾಳು. ಇಷ್ಟೇ ಇದ್ದಿದ್ದು ಸೊತ್ತಿನ ಸೊಸೆಯು ದೊಡ್ಡದು ಮಾಡ್ಯಾಳು. ಇಷ್ಟೇ ಇದ್ದಿದ್ದು ಸೊತ್ತಿನ ಸೊಸೆಯು ದೊಡ್ಡದು ಮಾಡ್ಯಾಳು.
ಮಗನ ತನ್ನ ಮನೆಯಿಂದ ಹೊರಗೆ ಹಾಕಾಳು. ಮಗನಿಗೆ ಹೇಳಿದರೆ ನೋವು ಆ ಜೀವಕ್ಕೆಂದು ತಿಳಿದಾಳು, ತಾಯಿ ನಿನ್ನಿಂದ ದೂರಾಳು.
ದುಡ್ಡುಕೊಟ್ಟರೆ ಬೇಕಾದು ಸಿಗುತೈತೆ ಈ ಜಗದೊಳು ಕಾಣೋ. ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ
ಮತ್ತೆ ಸಿಗುವಳೇನು ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಮಗ ಇದ್ದರೂ ಹಡೆದ ತಾಯ ಪರದೇಸಿ ಹಾಕಿದಳು. ಅಲ್ಲಿ ಎಲ್ಲಿನ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು. ಮಗ ಇದ್ದರು ಹಡೆದ ತಾಯ ಪರದೇಸಿ ಹಾಕಿದಳು. ಅಲ್ಲಿ ಇಲ್ಲಿನ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು. ಸೋತ ನೋವುಗಳ ಸಹಿಸುತ್ತ ಮಗನ ಚಿಂತೆಯ ಮಾಡುತ್ತಾಳೋ. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆಯ ಮಾಡುತ್ತಾಳೋ. ಕಣ್ಣು ಕಾಣುವುದಿಲ್ಲ, ಕಿವಿಯು ಕೇಳುವುದಿಲ್ಲ, ಎಷ್ಟು ದಿನ ಇರುತ್ತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾತನ್ನು ಬೇಡಾಳು, ತಾಯಿ ಬಿದ್ದಾಗ ಸತ್ತಾಳು.
ದುಡ್ಡುಕೊಟ್ಟರೆ ಬೇಕಾದು ಸಿಗುತೈತೆ ಈ ಜಗದೊಳು ಕಾಣೋ.
ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಬರುವಳೇನು, ತಮ್ಮ ಮರಳಿ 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 ಬರುವಳೇನು.
ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳಿ ಕಷ್ಟ ಕಾಲದಲ್ಲಿ ನಾವು ದೇವರನ್ನ ನೆನೆಸ್ಕೊಳ್ಳೋದು ಅಲ್ವಾ? ಚೆನ್ನಾಗಿದ್ದಾಗ, ಬೀರು ತುಂಬಾ ಹಣ ಇದ್ದಾಗ, ಮೈ ತುಂಬಾ ಬಂಗಾರ ಇದ್ದಾಗ, ಎಲ್ಲ ಆರೋಗ್ಯವಾಗಿದ್ದಾಗ ದೇವರನ್ನ ನೆನ್ಸ್ಕೊತೀವ ನಾವು? ನೆನ್ಸ್ಕೊಳ್ಳೋದಿಲ್ಲ. ಯಾವಾಗ ಗೊತ್ತಾ ನಾವು ದೇವರನ್ನ ನೆನ್ಸ್ಕೊಳ್ಳೋದು? ಗೌರ್ಮೆಂಟ್ ಆಸ್ಪತ್ರೆ ಮೇಲೆ ಹಾಸಿಗೆ ಮೇಲೆ ಅಡ್ಡಡ್ಡ ಮಲಗಿರ್ತೀವಿ, ಮೂಗಿ ಎರಡು ಪೈಪ್ ಹಾಕ್ಬಿಟ್ಟು. ಅವಾಗ ನೆನ್ಸ್ಕೊತೀವಿ ಏನಂತ? ಅಯ್ಯೋ ಭಗವಂತ, ನನಗಾಗ್ದಿರೋ ನನ್ನ ಮಗನೇಟೆಲ್ಲ ಊರಲ್ಲಿ ಚೆನ್ನಾಗಿ ತಿರ್ಗಾಡ್ತಾವ್ರೆ, ಅವ್ರಿಗೆ ಯಾವ ರೋಗ ಕಾಯಿಲೆ ಕಸಾಲೆ ಕೊಡ್ಲಿಲ್ಲ, ನನ್ಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಕೊಟ್ಟೆ ಅಂತ ಭಗವಂತನ ಅವಾಗ ನೆನ್ಸ್ಕತ್ರಿ. ಯಾವಾಗ ಮೂಗಿ ಎರಡು ಪೈಪ್ ಹಾಕ್ತಾರ ನೋಡಿ ಆಸ್ಪತ್ರೆಯಲ್ಲಿ, ಅವಾಗ ದೇವರನ್ನ ನೆನ್ಸ್ಕತ್ತೀವಿ. ಅದಕ್ಕೆ ಭಗವಂತ ಭ್ರಮೆಲ್ ಬಂದು ಹೇಳ್ತಾನಂತೆ, ಏನಂತ? ಚೆನ್ನಾಗಿದ್ದಾಗ ಅನುಕೂಲವಿದ್ದಾಗ ಒಂದು ಸಲ ನಾನು ತಿರುಗಿ ನೋಡ್ಲಿಲ್ಲ, ಒಂದ್ ಗಂಧ ಕಡ್ಡಿ ಹಚ್ತಿಲ್ಲ, ಒಂದ್ ಕರ್ಪೂರ ಹಚ್ತಿಲ್ಲ. ಈಗ ನೋವು ಹತ್ಕೊಂಡಾಗ ದೇವರೇ ದೇವ್ರಂತ ನೆನ್ಸ್ಕೊಂಡಿಯಪ್ಪ, ಅನುಭವಿಸು ಅನುಭವಿಸು, ತಾನು ಮಾಡಿದ ಅನುಭವಿಸು ಅಂತ ಭಗವಂತ ತನ್ನ ಭ್ರಮೆಯಲ್ಲಿ ಬಂದು ಹೇಳ್ತಾನಂತೆ. ಹಂಗೆ ನಮ್ಮೂರಲ್ಲಿ ಒಬ್ಬ ಕೆಂಚಣ್ಣ ಅಂತಿದ್ದ, ಕೈ ಹಂಚಿನ ಮನೇಲಿ ಇದೇ ರೀತಿ ಕೈ ಹಂಚಿನ ಮನೆ ಇದ್ದಕ್ಕಿದ್ದಂಗೆ ಮನೆಯ ಹೊಡ್ಸಾಕ್ಬಿಟ್ಟು ಮೂರಂತಸ್ತಿ ಮನೆ ಕಟ್ಸ್ಬಿಟ್ಟ. ಬರೀ 3 ತಿಂಗಳಿಗೆ ಮೂರಂತಸ್ತಿ ಮನೆ ಕಟ್ತ. ನನ್ನ ಜೊತೆ ಚೆನ್ನಾಗಿದ್ದ ಅವನು. ಅಲ್ಲ ಕಣ್ ಕೆಂಚಣ್ಣ, ಏನಿಲ್ಲ ಎತ್ತಿಲ್ಲ, ಇದ್ದಕ್ಕಿದ್ದಂಗೆ ಇಷ್ಟು ದೊಡ್ಡ ಮನೆ ಕಟ್ಸ್ತಲ್ಲ, ಎಲ್ಲಿ ಮಡಗಿದ್ದು ಮರಯ್ಯ ದುಡ್ಡ ಅಂತ ನಾನು ಕೇಳಿದೆ. ಅದಕ್ಕೆ ಅವನಂದ, ಅವನ ಕಾಲದಿಂದ ದುಡ್ಡ ಕೂಡಾಕ ಬಂದಿದ್ದೆ ಕಲ, ನಿಮ್ಮಂಗೇನ್ ಕುಡ್ಕೊಂಡು ಪೋಲಿ ಹಂಗ ಆಡ್ಕೊಂಡು ಶೋಕಿ ಮಾಡ್ಕೊಂಡು ದುಡ್ಡ ಕಳ್ಕೊಂಡಿದ್ದೇನೆ ನಾನು, ಎಲ್ಲ ಕೂಡಾಕಿದ್ದೆ, ಕಪ್ಪು ಕಡ್ದಿ ದುಡ್ಡಿತ್ತು, ಅವೆಲ್ಲ ಸೇರಿಸಿ ಮನೆ ಕಟ್ತೆ. ಹೆಂಗ್ ಕಟ್ಟಿದ್ದು ನಾವು? ನಮ್ಮೂರಿಗೆ ನಂಬರ್ 1 ಮನೆ ಕಲ ನಂದು. ಈ ತರ ನಮ್ಮೂರಲ್ಲಿ ಲಕ್ಷ್ಮೀ ಸಾಗರ್ ಗ್ರಾಮದಲ್ಲಿ ಯಾವೆಲ್ಲ ಮನೆ ಕಟ್ಟಿರೋ ತೋರಿಸ್ಲಾ ತೋರಿಸ್ಲಾ ಅಂದ. ಇಲ್ಲ ಕಾರಣ, ಈ ತರ ಯಾರು ಮನೆ ಕಟ್ಟಿಲ್ಲ, ನೀನೇ ನಂಬರ್ 1 ಅಂದೆ. ಅವನೇನ್ ಅನ್ಬೇಕಿತ್ತು, ದೇವ್ರ ದಯೆಯಿಂದ ಯಾವುದೇ ಸಮಸ್ಯೆಗಳಾಗದೆ ಮನೆಯ ಚೆನ್ನಾಗ್ ಕಟ್ತೆ ಅಂತ ಅವ್ನ ಬಾಯಲ್ಲಿ ಬರ್ಬೇಕಿತ್ತು. ದೇವ್ರು ಅವನ್ ಬಾಯಲ್ಲಿ ಬರ್ಲೇ ಇಲ್ಲ, ದೇವ್ರು ಅಂತ ಅವ್ನು ಅನ್ಲೇ ಇಲ್ಲ. ಆಮೇಲೆ ಒಂದ್ 6-7 ತಿಂಗಳಾಯ್ತು, ಅವನ್ ಮನೆ ಮುಂದ್ಗಡೆ ಹೊಸ ಮನೆ ಮುಂದಕ್ಕೆ ಕಾರ್ ಬಂದ್ ನಿಂತ್ಕತ್ತು, ಹೊಸ ಕಾರು. ನಾನು ಅದೇ ರೂಟಲ್ಲಿ ಹೋಯ್ತಂತಲ್ಲ, ಅಲ್ಲ ಕಣ್ ಕೆಂಚಣ್ಣ, ಈಗ ಒಂದ್ 6 ತಿಂಗಳಿಂದ ಮನೆ ಕಟ್ತೆ ಸರಿ, ಆದ್ರೆ ಹಿಂದ್ಗಡೆನೆ ಕಾರ್ ತಂದಿದೆಯಲ್ಲ, ಎಲ್ ಮಡಗಿದ ಮರಿಯ ದುಡ್ಡ ಅಂತ ನಾನ್ ಕೇಳಿದೆ. ನನ್ನ ಮೊಮ್ಮಗನಿಗೆ, ನನ್ನ ಮಗನಿಗೆ ಗೌರ್ಮೆಂಟ್ ಕೆಲಸ ಸಿಕ್ತಲ್ಲ, ಗೌರ್ಮೆಂಟ್ ಕೆಲಸ ಸಿಕ್ಕಿದ್ಮೇಲೆ ಅವನು ಗೌರ್ಮೆಂಟ್ ಬಸ್ಸಲ್ಲಿ ಸ್ಕೂಟರ್ ಅಲ್ಲಿ ಓಡಾಡಿದ್ರೆ ಬೆಲೆ ಕಮ್ಮಿ ಅಂತ ಹೊಸ ಕಾರ್ ತಂದು ಕೊಟ್ಟಿನಿ. 22 ಲಕ್ಷ ರೂಪಾಯಿ ಕಾರು. ನಮ್ಮೂರಲ್ಲಿ ಯಾವ ಅಂತಂದಿದ್ದಲ್ಲ ಈ ತರ ಕಾರ, ತೋರ್ಸು ತೋರ್ಸು ಅಂದ. ಇಲ್ಲ ಕಣಪ್ಪ, ಈ ತರ ಕಾರ್ ಯಾರು ತಂದಿಲ್ಲ, ನೀನೇ ನಂಬರ್ 1 ಅಂತಂದೆ. ಆಗ್ಲೂ ಕೂಡ ದೇವ್ರ ದಯೆಯಿಂದ ಈ ರೀತಿ ಕಾರ್ ತಂದೆ ಅಂತ ಅವ್ನ ಬಾಯಲ್ಲಿ ಬರ್ಲೇ ಇಲ್ಲ. ಆಮೇಲೆ ಮೈ ತುಂಬಾ ಒಡವೆ ಹಾಕೊಂಡಿದ್ದ, ಕದ್ಗೆ ಚೈನು, ಬೆರಳಿಗೆ ಉಂಗ್ರ, ಕೈಗೆ ಗ್ಯಾಸ್ ಲೈಟು, ಗ್ಯಾಸ್ ಲೈಟ್ ಯಾವ್ದದು ಆ ಬ್ರಾಸ್ಲೈಟು, ಇವೆಲ್ಲ ಹಾಕೊಂಡಿದ್ದ. ನಾನ್ ಕೇಳ್ದೆ, ಅಲ್ಲ ಕಣ್ ಕೆಂಚಣ್ಣ, ಮೈ ತುಂಬಾ ಒಡವೆ ಹಾಕೊಂಡು ಬಂಗಾರದ ಮನಸ್ಸಿನಂಗೆ ಕಾಣಿಸ್ತಾ ಇದೆಯಲ್ಲ, ಏನ್ ಸಮಾಚಾರ ಅಂತ ಕೇಳಿದೆ. ಅದಕ್ಕೆ ಅವನಂದ, ನನ್ನ ಮೊಮ್ಮಗಳು ಮದುವೆಗೆ ನಾನು ಅಳಿಯ ಮಾಡಿಸ್ಕೊಟ್ಟವನೆ ಕಲ, ಅದಕ್ಕೆ ಹಿಂಗ ಹಾಕೊಂಡವ್ನೆ ಶೋಕಿ ಮಾಡ್ತಾವನೆ ಅಂತಂದ. ಆಗ್ಲೂ ಕೂಡ ದೇವರ ದಯೆಯಿಂದ ಈ ರೀತಿ ಬಂಗಾರ ಹಾಕೊಂಡು ಮೆರೀತಾ ಇದ್ದೀನಿ ಅಂತ ಅವ್ನ ಬಾಯಲ್ಲಿ ಬರ್ಲೇ ಇಲ್ಲ. ಏನ್ ಕೇಳೋದು ದೇವ್ರ ಹೆಸರು ಬರ್ತಾನೆ ಇಲ್ಲ. ಆಮೇಲೆ ಇನ್ನೊಂದ್ ಮಾತು ಸಾಕ್ತೆ, ಅಲ್ಲ ಕಣ, ನಿನ್ಗೆ ಆಲೆ 60 65 ಬೈತಾ ಬಂತು, 65 ವರ್ಷ ಇರ್ಬೋದು ನಿನ್ಗೆ ಹೆಚ್ಚು ಕಮ್ಮಿ, ಕರ್ಪೂರ ಹಾಕ್ಬೇಡ ಬಿಡು ಮಗ, ಮೂಗೆ ಕಟ್ಕೊಬಿಡ್ತು ನನಗೆ. 65 ವರ್ಷ ಆದ್ರೂ ಇನ್ನು ಗಟ್ಟಿಮುಟ್ಟಿಯಾಗಿ ತೊಲೆ ತುಂಡಂಗಿದೆಯಲ್ಲ, ನೀನ್ ಆರೋಗ್ಯದ ಗುಟ್ಟಿ ಏನಣ್ಣ ಅಂತ ಕೇಳಿದೆ. ಅದಕ್ಕೆ ದೇವ್ರ ದಯೆಯಿಂದ ಚೆನ್ನಾಗಿದ್ದೀನಿ ಕಣಪ್ಪ, ಯಾವ ಕಾಯಿಲೆ ಕಸ ಹೇಳ್ತೇನೆ ನಂಗೆ ಅಂತ ಅವ್ನು ಬಾಯಲ್ಲಿ ಬರ್ಬೇಕಿತ್ತು, ಹಂಗೂ ಅನ್ಲಿಲ್ಲ. ಲೇ, ನಾವು ಕಾಲದಿಂದ ಹುಳ್ಳಿಕಾಳು ಉಪ್ಸಾರು ಮುದ್ದೆ ತಿಂದು ಬೆಳೆದ ಮಕ್ಳು ಕಣೋ, ಕಾವಲಿಲ್ ಮಣ್ಣೆತ್ತೀವಿ, ಕಲ್ಲೆತ್ತೀವಿ, ಕಬ್ಬು ಕಡ್ದಿವಿ, ಅದಕ್ಕೆ ಗಟ್ಟಿಮುಟ್ಟಿ ಆಗಿವ್ನಿ ಅಂತ ಏನೇನೋ ಕಾರಣಗಳು ಹೇಳ್ದ, ಚೆನ್ನಾಗಿವ್ನಿ ಅಂತ. ದೇವ್ರು ಅಂತ ಅವ್ನ ಬಾಯಿಲೇ ಬರ್ತಾ ಇಲ್ಲ. ಮನೆ ಕಟ್ತಾಗ್ಲೂ ದೇವ್ರು ಅನ್ಲಿಲ್ಲ, ಕಾರ್ ತಂದಾಗ್ಲೂ ದೇವ್ರು ಅನ್ಲಿಲ್ಲ, ಮೈ ತುಂಬಾ ಬರುವ ಒಡವೆ ಹಾಕೊಂಡಾಗ್ಲೂ ಕೂಡ ದೇವ್ರು ಅನ್ಲಿಲ್ಲ, ತಾನು ಚೆನ್ನಾಗಿದ್ದಾಗ ಕೂಡ ದೇವ್ರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ ಅಂತ ಅವ್ನ ಬಾಯಲ್ಲಿ ಬರ್ತಾನೆ ಇಲ್ಲ. ಆಮೇಲೆ ಒಂದು 2 ವರ್ಷ ಆಯ್ತು ಕನಕ, 2 ವರ್ಷ ಆಯ್ತು, ಎಲ್ಲ ಕಥೆನೇ ಉಲ್ಟಾಗೋಯ್ತು. ನಾನು ಬೆಂಗಳೂರಲ್ಲಿ ಇದ್ದಲ್ಲ, 2 ವರ್ಷಕ್ಕೊಂದ್ಸಲ 1 ವರ್ಷಕ್ಕೊಂದ್ಸಲ ಬರ್ತಿದ್ದೆ. ಅವ್ರ ಮನೆನ ಯಾರ್ಗಣ ಹೋಯ್ತಾ ಇದೆ, ಮನೆಗೆ ಬೀಗಕ್ಕೆ ಬಟ್ಟೆ ಸುತ್ತ ಸೀಲ್ ಹೊಡ್ಬಿಟ್ಟಿದ್ರು. ನಾನು ಪಕ್ಕದ ಮನೆ ಕೇಳಿದೆ, ಇದು ಕೆಂಚಣ್ಣನ ಮನೆ ಅಲ್ವಾಕ, ಯಾಕೆ ಹಿಂಗೆ ಸೀಲ್ ಹೊಡೆದ್ಬಿಟ್ಟು ಮನೆಯ ಸೀಸ್ ಮಾಡ್ಬಿಟ್ಟಾರಲ್ಲ, ಏನ್ ಸಮಾಚಾರ ಅಂತ ನಾನು ಕೇಳಿದೆ. ನನ್ನೇನಪ್ಪ ಕೇಳಿ, ಅಲ್ಲಿ ಮಂಗ್ಳ ಅಂಗಡಿ ತಾವ್ ಟೀ ಕುಡಿತವನೆ, ಹೋಗ್ ಕೇಳೋಗು ಅಂತ ಪಕ್ಕದ ಮನೆ ಅಕ್ಕ ಅಂದ್ಲು. ನಾನು ಹೋದೆ, ಕೆಂಚಣ್ಣ ಇದ್ಯಾಕೆ ನಿಮ್ ಮನೆ ಬೀಗ ಹಾಕ್ಬಿಟ್ರಲ್ಲ, ಬಟ್ಟೆ ಸುತ್ತ ಸೀಲ್ ಬೇರೆ ಹೊಡೆದ್ಬಿಟ್ರಲ್ಲ, ಏನ್ ಸಮಾಚಾರ ಅಂದೆ. ಅಯ್ಯೋ ಸಾಲ ಜಾಸ್ತಿ ಆಗೋಯ್ತಲ್ಲ, ಅದಕ್ಕೆ ಸರ್ಕಾರದವ್ರು ಹರಾಜ್ ಕೂಕತ್ತವ್ರೆ ಮನೆಯ ಅಂತ. ಓ ಮನೆ ಹೋದಂಗ, ಓ ಗೆಡ್ಕಿತ್ ಹೋಯ್ತು ಮನೆಯಿಂದ. ಸರಿ ಕಾರ್ ಇತ್ತಲ್ಲ, ಕಾರ್ ಏನಾಯ್ತು ಅಂತ ಕೇಳಿದೆ. ಅದಕ್ಕಂದ EMI ಕಟ್ಲಿಲ್ವಲ್ಲ, ಅದಕ್ಕೆ ಶೋರೂಮ್ನವ್ರು ಬಂದು ಕಾರ ಎಳ್ಕೊ ಹೊಂಟೋದ್ರು ಅಂದ. ಓ ಕಾರು ಹೋದಂಗ, ಓ ಅದು ಗೆಡ್ಕಿತ್ತು ಹೋಯ್ತು ಅಂತ. ಇದು ಮೈ ತುಂಬಾ ಒಡವೆ ಹಾಕೊಂಡಿದ್ದಲ್ಲ, ಚೈನು, ಕೈಗುಂಗ್ರ, ಗ್ಯಾಸ್ ಲೈಟು ಇವೆಲ್ಲ ಹಾಕೊಂಡಿದ್ದಲ್ಲ, ಅದ್ರ ಕತೆ ಏನಾಯ್ತು ಅಂತ. ಏ ಸಾಲ ಜಾಸ್ತಿ ಆಗಿತ್ತಲ್ಲ, ಸೇಟು ಅಂಗಡಿಗೆ ಅಡ ಇಕ್ಕಿದ್ದೆ, ಬುಡ್ಸ್ಕೊಳಕ್ ಆಗ್ಲಿಲ್ಲ, ಒಡವೆನೂ ಹೋಯ್ತು ಗೆಡ್ಕಿತಿ ಅಂತ, ಒಡವೆನೂ ಹೊಂಟೈತಂತೆ. ಅದೆಂಗಾರ ಇರ್ಲಿ ಕಾರಣ, ಇನ್ನೊಂಥರ ಪೈಲ್ವಾನಂಗೆ ತೊಲೆ ತುಂಡಂಗಿದ್ದಲ್ಲ, ಇದ್ಯಾಕೆ ಒಣಕ್ಲು ಕಡ್ಡಿ ಹಂಗಲ್ಲ ಅಲ್ಲಲ್ಲಿ ಬಿದೋಗವಲ್ಲ, ಇದ್ಯಾಕೆ ಸಣ್ಣಕ್ಕಾಗ್ಬಿಟ್ಟಿದ್ಯಲ್ಲ ಅಂತ ನಾನಂದೆ. ಅಯ್ಯೋ ಮಗ, ಶುಗರ್ ಬತ್ತಾ, BP ಬತ್ತಾ, ಡಯಾಬಿಟಿಸ್ ಬತ್ತಾ, ಕಣ್ಣು ಎಳ್ದದ, ಕಾಲು ತೆವ್ದದ, ಬೆನ್ನು ನೊಂದದ, ಕುತ್ರೆ ಎಳಕೈಕಿಲ್ಲ, ಎಳೆದು ಮನೆ ಕೆಳಕೈಕಿಲ್ಲ ಅಂತ ಹಿಂಗ 16 ಕಾಯಿಲೆ ಹೇಳ್ದ. ಓಹೋ, ಇಷ್ಟೆಲ್ಲ ಸಮಸ್ಯೆ ಇದ್ದದಣ್ಣ. ಅಲ್ಲ ಕಣಣ್ಣ, 2 ವರ್ಷದ ಹಿಂದೆ ಹಂಗಿದ್ದೆ, ಈಗ ಹಿಂಗ ಆಗ್ಬಿಟ್ಟಲ್ಲ, ಏನಣ್ಣ ಇದ್ರ ಕತೆ ಅಂತ ನಾನು ಕೇಳ್ದೆ. ಏನ್ ಮಾಡಿಯಪ್ಪ, ಭಗವಂತನ ಕಣ್ಣಿಲ್ಲ, ಎಲ್ಲಾನು ಕಿತ್ಕೊಬಿಟ್ಟ ಅಂತ. ಯಾವಾಗ ಎಲ್ಲ ಹೊಂಟೋದ್ಮೇಲೆ. ಕಾರು ಬಂದಾಗ ಭಗವಂತ ಅನ್ಲಿಲ್ಲ, ಮನೆ ಕಟ್ದಾಗ್ಲ ದೇವ್ರು ಅನ್ಲಿಲ್ಲ, ಮೈ ತುಂಬಾ ಒಡವೆ ಇದ್ದಾಗ ನಮ್ಮ ಮನೆ ದೇವ್ರು ಎನ್ಸ್ಕೊಳ್ಳಿಲ್ಲ, ಆರೋಗ್ಯವಾಗಿದ್ದಾಗ ದೇವ್ರು ಅಂತ ಹೆಸರೇ ಬರ್ಲಿಲ್ಲ. ಎಲ್ಲ ಹೊಂಟೋದ್ಮೇಲೆ ದೇವ್ರು ಎಲ್ಲಾನು ಕಿತ್ಕೊಬಿಟ್ಟ ಅಂತ. ಬಂದಾಗ ದೇವ್ರ ದಯೆಯಿಂದ ಬತ್ತು ಅಂತ ನಾವ್ ಏನಾದ್ರು ಹೇಳಿದ್ರೆ, ಹೋದಾಗ್ಲೂ ದೇವ್ರ ದಯೆಯಿಂದನೂ ಹೋಯ್ತು ಅಂತ ಹೇಳ್ಬೋದಿತ್ತು. ಬಂದಾಗ ದೇವ್ರು ಅನ್ಲಿಲ್ಲ, ಹೋದಾಗ ಮಾತ್ರ ದೇವ್ರು ಅಲ್ವಾ? ನಾವ್ ಯಾವಾಗ್ಲೂ ಸುಖವಾಗಿದ್ದಾಗ ದೇವರನ್ನ ನೆನೆಸ್ಕೊಳ್ಳೋದಲ್ಲ, ಕಷ್ಟದಲ್ಲಿದ್ದಾಗ ದೇವರನ್ನ ನೆನೆಸ್ಕೊಳ್ಳೋದಲ್ಲ. ಸುಖವಾಗಿದ್ದಾಗ ದೇವರನ್ನ ನೆನೆಸ್ಕೊಂಡ್ರೆ ಕಷ್ಟ ಕಾಲದಲ್ಲಿ ಭಗವಂತನೇ ಕೈ ಹಿಡಿತಾನೆ. ನಾವು ಕಷ್ಟ ಬಂದಾಗ ದೇವ್ರ ನೆನೆಸ್ಕೊತೀವಿ ಅಲ್ಲ, ಅದಕ್ಕೆ ಅನುಭವಿಸು ನನ್ನ ಮಗನೇ ಅಂತ ನಮಗೆ ಬಿಟ್ಬಿಡ್ತಾನೆ. ಹಾಗಾಗಿ ನಾವ್ ಯಾವಾಗ್ಲಿ ಕಷ್ಟವೇ ಆಗ್ಲಿ ಸುಖವಾಗ್ಲಿ ಒಂದೇ ಜೀವನವನ್ನ ಸರಿ ಸಮಾನವಾಗಿ ನಾವು ಜೀವನವನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ, ಒಂದೇ ಸಮಾನವಾದ ಜೀವನ ನಮ್ಗೆ ಆಗ್ಲಾರ್ಗು ಆಗ್ಲಿ ಅಂತ ಹೇಳ್ತಾ ಮುಂದಿನ ಗೀತೆಗೆ ಹೋಗೋಣ ಬಂಧುಗಳೇ.